ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಾ ಇದ್ದೀನಿ. ಇವತ್ತೇನು ಅಂದ್ರೆ ಈ ದೀಪಾವಳಿ ಸ್ಪೆಷಲ್ ಅಂದ್ರೆ ರೆಸಿಪೀಸ್ ಮಾಡ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಈ ಸ್ವೀಟು ಮಾಡಿಡೋದಕ್ಕೆ ಚೆನ್ನಾಗಾಗುತ್ತೆ. ಅಂದ್ರೆ ಮನೆಯಲ್ಲೇ ಇರೋದ್ರಲ್ಲೇ ವೆರೈಟಿ ಹೆಂಗ್ ಮಾಡ್ಬೋದು ಅನ್ನೋದಕ್ಕೋಸ್ಕರ ತೋರಿಸ್ಕೊಡೋಣ ಅಂತಿದ್ದೀನಿ. ಇವತ್ತು ಖಾಜಾ ಸ್ವೀಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡೋಣ ಅಂತಿದ್ದೀನಿ. ಅದಕ್ಕೆ ಬೇಕಾಗಿರೋದು ಮೈದಾ ಹಿಟ್ಟು ಮತ್ತೆ ತುಪ್ಪ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಈ ಹಿಟ್ಟನ್ನ ನಾನು ಕಲ್ಸೋದು ತೋರಿಸ್ತಿದ್ದೀನಿ. ಈ ಹಿಟ್ಟು ಸಾಣೆ ಮಾಡಿ ಇಟ್ಕೊಂಡಿದ್ದೀನಿ, ಅಂದ್ರೆ ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಒಂದು 1/4 kg ಅಷ್ಟು ತಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದ್ರೆ ರುಚಿಗೆ ಅಂದ್ರೆ ಸ್ವಲ್ಪ ಸ್ವೀಟ್ ಯಾವುದೇ ಮಾಡಿದ್ರು ಸ್ವಲ್ಪ ಸ್ವೀಟ್ ಹಾಕ್ಬೇಕು, ಅಂದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಸ್ವಲ್ಪ ಹಾಕೊಂಡಿದ್ದೀನಿ, ಸ್ವಲ್ಪ ಅಷ್ಟೇ, ಅಂದ್ರೆ ಟೇಸ್ಟ್ ಇರುತ್ತೆ ಅನ್ನೋದಕ್ಕೋಸ್ಕರ ಒಂದು ಸ್ಪೂನಷ್ಟು ತುಪ್ಪ ಹಾಕೊಂಡಿದ್ದೀನಿ. ಈಗ ನಾವು ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ ಮತ್ತೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ತುಪ್ಪ ಮತ್ತೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾನು ನೀರು ಹಾಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೊಂತಾ ಇದ್ದೀನಿ ಹಿಟ್ಟನ್ನ. ಒಂದೇ ಸಲ ನೀರು ಹಾಕೊಂಡ್ಬಿಡ್ರಿ, ಎಷ್ಟು ಬೇಕೋ ನೋಡಿ ಹಾಕೊಳ್ರಿ ನೀರನ್ನ. ಚಪಾತಿ ಹಿಟ್ಟಿನ ಹದ ಸಾಕು. ಈಗ ನೋಡಿ ಫ್ರೆಂಡ್ಸ್, ಚಪಾತಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೊಂಡಿದ್ದೀನಿ. ಈಗ ಇದನ್ನ ನಾವು ಒಂದು ಅರ್ಧ ಗಂಟೆ ರೆಸ್ಟ್ ಕೊಡೋಣ. ಒಂದ್ ಸ್ವಲ್ಪ ಮೇಲೆ ತುಪ್ಪ ಹಚ್ಚಿ ಬಿಡೋಣ. ಹಿಟ್ಟು ಯಾಕಂದ್ರೆ ಸಾಫ್ಟ್ ಆಗಿರ್ಲಿ ಅನ್ನೋದಕ್ಕೋಸ್ಕರ ತುಪ್ಪ ಹಚ್ತಿದ್ದೀನಿ. ಈಗ ಇದನ್ನೊಂದು ಅರ್ಧ ಗಂಟೆ ನೆನೆಕ್ಕಿಡ್ತೀನಿ ನಾನು. ಈಗ ಅರ್ಧ ಗಂಟೆ ಆಗಿದೆ. ನಾನು ಇದನ್ನ ಈಗ ಚಪಾತಿ ಹಿಟ್ಟಿನ ಇದು ಲಟ್ಟಿಸ್ಕೊಳ್ಳೋಂಗ್ ಚಪಾತಿ ತರ ಲಟ್ಟಿಸ್ಕೊಂತೀನಿ. ಲೇಯರ್ ಲೇಯರ್ ಬರ್ಬೇಕು ಅಂತೇಳಿ ಒಂದು 5 ಚಪಾತಿ ತರ ಲಟ್ಟಿಸ್ಕೊಂತೀನಿ ನಾನು. ಸೇಮ್ ಚಪಾತಿ ಹಿಟ್ಟಿನ ಹದಕ್ಕೆ ಚಪಾತಿ ತರನೇ ಲಟ್ಟಿಸ್ಕೊಳ್ಳೋದು ಇದನ್ನ. ಈಗ ನೋಡಿ, ನಾನು ಒಂದೊಂದು ಲಟ್ಟಿಸ್ಕೊಂಡಿದ್ದೀನಿ. ಈ ರೀತಿ ಈ ತೆಳ್ಳಗಿದ್ರೆ ಸಾಕು, ಇದಕ್ಕಿಂತ ಇದು ಬೇಡ. ಈ ರೀತಿ ಈಗ ನಾನು ಉಳ್ಕಿದ್ದನ್ನೆಲ್ಲ ಲಟ್ಟಿಸ್ಕೊಂತೀನಿ. ಈಗ ಅಷ್ಟು ನಾನು ಚಪಾತಿ ತರ ಲಟ್ಟಿಸ್ಕೊಂಡಿದ್ದೀನಿ, ಒಂದು 6 ಆಗಿದ್ದಾವೆ. ಈಗ ಇದಕ್ಕೆ ನಾವು ಒಂದು ಮೇಲೆ ಹಿಟ್ಟಿನ ಮೇಲೆ ಹಚ್ಚೋದಿಕ್ಕೆ ಲೇಯರ್ ಲೇಯರ್ ಬರೋದಿಕ್ಕೆ ಮೈದಾ ಹಿಟ್ಟು ಮತ್ತೆ ಸ್ವಲ್ಪ ತುಪ್ಪದಲ್ಲೂ ಕಲಸ್ಬೋದು. ಈಗ ಎಣ್ಣೆ ಮತ್ತೆ ಹಿಟ್ಟು ತಗೊಂಡಿದ್ದೀನಿ, ಇದ್ರಲ್ಲಿ ನಾನು ಕಲ್ಸ್ಕೊಂತಾ ಇದ್ದೀನಿ. ಅಂದ್ರೆ ಇದ್ರೊಳಗೆ ಗಮ್ ತರ ನಾವು ಹಚ್ಚಕ್ಕೋಸ್ಕರ.
ಈ ರೀತಿ ಆದ್ರೆ ಸಾಕು ನೋಡಿ, ಈ ರೀತಿ. ಈಗ ನಾನು ಲೇಯರ್ ಲೇಯರ್ ಅದನ್ನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅದು ಲೇಯರ್ ಬರೋದು ಹೀಗೆ ಪೂರಿ ಇದನ್ನ ದೋಸೆ ಚಪಾತಿ ಹಿಟ್ಟಿನ ತರ ಲಟ್ಟಿಸ್ಕೊಂಡಿರೋದ್ರ ಮೇಲೆ ಹೀಗೆ ನಾವು ಹಚ್ಚಬೇಕು. ಈಗ ಎಲ್ಲಾ ಕಡೆಗೂ ಎಲ್ಲ ಸಮವಾಗಿ ಹಚ್ಚಿ ಈಗ ಇನ್ನೊಂದು ಹಾಕ್ತೀನಿ ನೋಡಿ. ಈಗ ಒಂದ್ರ ಮೇಲೆ ಒಂದ್ರ ಮೇಲೆ ಎಲ್ಲದು ಇದು ಚಪಾತಿನೂ ಹಾಕೊಬೇಕು ನಾವು. ನೋಡಿ ಫ್ರೆಂಡ್ಸ್, ಇವಾಗ ಅಷ್ಟು ಲೇಯರ್ ಆಗಿದೆ. ಈಗ ನಿಧಾನಕ್ಕೆ ಈಗ ಒಂದ್ ಕಡೆಯಿಂದ ಮಡ್ಚ್ಕೊಂತ ಬರಬೇಕು ನಿಧಾನಕ್ಕೆ. ಎಲ್ಲದನ್ನು ಹಿಂಗ್ ಪ್ರೆಸ್ ಮಾಡ್ಕೊಳ್ರಿ. ಹಿಂಗ್ ನಿಧಾನಕ್ಕೆ ರೋಲ್ ಮಾಡ್ಕೊಂತ ಬರ್ಬೇಕು ನೋಡಿ. ಈ ರೀತಿ ಆದ್ಮೇಲೆ ಕಟ್ ಮಾಡ್ಕೊಬೇಕು ನಾವು. ಕಟ್ ಮಾಡ್ಕೊಳ್ಳೋಣ ನಾವು. ಕಟ್ ಮಾಡ್ಕೊಳ್ಳೋಣ. ಚಿಕ್ಕ ಚಿಕ್ಕ ಕಟ್ ಮಾಡ್ಕೊಳ್ರಿ, ದೊಡ್ಡ ದೊಡ್ಡಕ್ ಬೇಡ. ನೋಡಿ ಈ ರೀತಿ ಬರುತ್ತೆ ಕಟ್ ಮಾಡಿದ್ರೆ, ಲೇಯರ್ ಲೇಯರ್ ಬರುತ್ತೆ. ಇಷ್ಟು ಕಟ್ ಮಾಡ್ಕೊಳ್ಳೋಣ ಫಸ್ಟ್. ಈಗ ಈ ರೀತಿ ಎಲ್ಲದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದನ್ನ ಲಟ್ಟಿಸೋದು ಹೇಗೆ ಅಂತ ತೋರಿಸ್ತೀನಿ. ಈಗಿರುತ್ತಲ್ವಾ, ಈ ಅಡ್ಡ ಲಟ್ಟಿಸ್ಬಾರ್ದು. ಈ ಕಟ್ ಮಾಡಿರೋ ಕಡೆನೆ ಸ್ವಲ್ಪ ಅಷ್ಟೇ ಪ್ರೆಸ್ ಮಾಡ್ಬೇಕು, ಭಾಳ ಏನಿಲ್ಲ ನೋಡಿ, ಇಷ್ಟೇ. ಈ ರೀತಿ ಮಾಡಿದ್ರೆ ಇದು ಉದ್ದಕ್ಕಾಗುತ್ತೆ. ಈ ರೀತಿ ನಾನು ಇನ್ನೊಂದು ಮಾಡ್ಕೊಂತೀನಿ ನೋಡಿ. ಹೀಗೆ ಅಡ್ಡ ಮಲಗಿಸ್ಬಾರ್ದು, ಹೀಗೆ. ಈಗ ನಾನು ಎಲ್ಲದನ್ನು ಲಟ್ಟಿಸ್ಕೊಂತ ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಸಕ್ಕರೆ ಪಾಕ ಮಾಡೋದಕ್ಕೂ ರೆಡಿಯಾಗಿ ಇಟ್ಕೊಂಡಿದ್ದೀನಿ, ಆಲ್ರೆಡಿ ಮಾಡಿದ್ದೀನಿ. ಅಂದ್ರೆ ಹೆಂಗೆ ಅಂದ್ರೆ ಒಂದ್ ಕಪ್ಪು, 1ರಿಂದ 1.5 ಕಪ್ಪು ಶುಗರ್. ಸ್ವೀಟ್ ಜಾಸ್ತಿ ತಿಂತೀನಿ ಅನ್ನೋರು ಜಾಸ್ತಿ ಹಾಕೋಬೋದು. ನಾನು ಇದ್ರಲ್ಲಿ 1.5 ಕಪ್ ಸಕ್ಕರೆ, ಅದಕ್ಕೆ ನಾನು ಅರ್ಧ ಕಪ್ ನೀರು ಹಾಕೊಂಡಿದ್ದೀನಿ. ಅರ್ಧ ಇಂದ 3/4 ಕಪ್, ನಾನು 1 ಕಪ್ ಅಷ್ಟೇ ಹಾಕೊಂಡಿದ್ದೀನಿ. ಜಾಸ್ತಿ ಬೇಕು ಅನ್ನೋರು 1 ಕಪ್ 1.5 ಕಪ್ ಹಾಕೊಂಡು ಇದ್ರಲ್ಲಿ 1 ಕಪ್ ನೀರು ಹಾಕೊಬೇಕು. 1 ಕಪ್ ಸಕ್ಕರೆ ಹಾಕಿದ್ರೆ ಅರ್ಧ ಕಪ್ ನೀರ್ ಸಾಕು. ಅದ್ರ ಜೊತೆಗೆ ಏಲಕ್ಕಿ ಹಾಕಿ ಸ್ವಲ್ಪ ಫುಡ್ ಕಲರ್ ಹಾಕಿ ಕುದಿಯಕ್ ಬಿಟ್ಟಿದ್ದೀನಿ ನಾನು. ಟೈಮ್ ಆಗುತ್ತೆ ಅನ್ನೋದಕ್ಕೋಸ್ಕರ ಬೇಗ ಈ ತರ ತೋರ್ಸೋಣ ಅಂತ. ಇದು ಕುದೀತಾ ಇದೆ, ಇದು ಬಿಸಿ ಇರ್ಲಿ. ಈ ಕಡೆ ಎಣ್ಣೆನೂ ಕಾಯಕ್ ಇಟ್ಟಿದ್ದೀನಿ.
ಈಗ ಇಲ್ಲಿ ನೋಡಿ, ಎಲ್ಲ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾವು ಇದನ್ನ ತುಂಬಾ ಹೈ ಫ್ಲೇಮಲ್ಲಿ ಕರಿಬಾರ್ದು, ಲೋ ಫ್ಲೇಮಲ್ಲೇ ಕರಿಬೇಕು. ಹಾಗಾಗಿ ಬಿಟ್ಕೊಂತ ಇದೀನಿ ನೋಡಿ ನಾನು. ಅದು ನಿಧಾನಕ್ಕೆ ಕರ್ದಿ ಮೇಲ್ ಬರುತ್ತೆ, ಹಾಗಾಗಿ ಆ ಥರ. ಈಗ ಇದು ನಿಧಾನಕ್ಕೆ ಫ್ರೈ ಆಗುತ್ತೆ, ಆಗ್ಲಿ. ಅದು ಎಣ್ಣೆಯಿಂದ ಮೇಲ್ ಬಂದ್ಮೇಲೆ ತಿರ್ಗ್ಸೋಣ ನಾವು. ಒಳಗಡೆ ಎಲ್ಲ ಫ್ರೈ ಆಗ್ಬೇಕಲ್ಲ, ಹಾಗಾಗಿ. ಈಗ ಇದಾಗಿದೆ, ನಾನು ತೆಗ್ದು ಪಾಕಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ಈ ರೀತಿ ಆಗಿದೆ, ಸಾಕು. ಈಗ ಇದು ಪಾಕದಲ್ಲಿ ನೆನಿಬೇಕು, ಒಂದು ಅರ್ಧ ಗಂಟೆನಾದ್ರೂ ನೆನೆಯಕ್ ಬಿಡಿ. ನಾನು ನೋಡಿ ಬಿಸಿ ಪಾಕಕ್ಕೆ ಹಾಕ್ತಾ ಇದ್ದೀನಿ. ಈ ರೀತಿ ನೆನ್ಕೊಂತ ಇದೆ, ನೆನ್ಕೊಂಡು ನೋಡಿ ಫ್ರೆಂಡ್ಸ್, ಖಾಜಾ ಸ್ವೀಟ್ ರೆಡಿ ಆಗಿದೆ ನೋಡಿ. ಲೇಯರ್ ಲೇಯರ್ ಆಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ಲೇಯರ್ ಲೇಯರ್ ಬರೋದಿಕ್ಕೆ ಸ್ಟೆಪ್ ಮೇಲೆ ಸ್ಟೆಪ್ ಹಾಕಿ ಇದು ಮಾಡೋದು ನೋಡಿ. ಈ ರೀತಿ ಲೇಯರ್ ಲೇಯರ್ ಆಗಿದೆ. ಇದು ತಿನ್ನೋದಕ್ಕೂ ತುಂಬ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ಅಲ್ವಾ? ಖಾಜಾ ಸ್ವೀಟ್ ತುಂಬ ಚೆನ್ನಾಗಿ ಬಂದಿದೆ. ಈಗ ನೋಡಿ, ಹಿಂಗೆ ಮುರಿದ್ರು ನಾವು ಸಕ್ಕರೆ ಪಾಕದಲ್ಲಿ ನೆನೆಸಿದ್ವಲ್ಲ ನೋಡಿ, ಎಷ್ಟು ಲೇಯರ್ ಲೇಯರ್ ಆಗಿದೆ. ಲೇಯರ್ ಲೇಯರ್ ಆಗಿ ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.